ಲಕ್ಕುಂಡಿನಲ್ಲಿರೋ ಅತಿ ಪ್ರಮುಖ ಗುಡಿಗಳಲ್ಲಿ ಮತ್ತೆ ಎ ಎಸ್ ಐ ಈಗಲೂ ನಿರ್ವಹಣೆ ಮಾಡ್ತಿರೋಂಥ ಗುಡಿಗಳಲ್ಲಿ ಇದು ಕೂಡ ಒಂದು.
ಇದರ ಮುಂದೆ ಸುಂದರವಾದಂಥ ಒಂದು ಮುಖಮಂಟಪ ಇದ್ದದ್ದು ಹಾಳಾಗೋಗಿದೆ. ಸೀತೆ ಗಿಡ ಬುಡಕ್ ಕುಂತಿದ್ದಾಳೆ. ಈ ಸೀತೆಗೆ ಹನುಮಂತ ಬಂದು ರಾಮನ ಮುದುಕೆ ಉಂಗುರ ಕೊಡ್ತಾ ಇದ್ದಾನೆ. ಸಂಜೀವಿನಿ ಕಡ್ಡಿ ತೊಗೊಂಬರ್ಲಿಕ್ಕೆ ಕೇಳಿದ್ರೆ ಹನುಮಂತ ಎರಡು ಬೆಟ್ಟವನ್ನೇ ಹೊತ್ಕೊಂಡ್ ಬರ್ತಾ ಇದ್ದಾನೆ.
ಗೆಳೆಯರೇ, ಈಗ ನಾವಿರೋ ಈ ಸ್ಥಳ ಬಂದು ಕಾಶಿ ವಿಶ್ವೇಶ್ವರ ಗುಡಿ ಅಂತ. ಲಕ್ಕುಂಡಿನಲ್ಲಿರೋ ಅತಿ ಪ್ರಮುಖ ಗುಡಿಗಳಲ್ಲಿ ಮತ್ತೆ ಎ ಎಸ್ ಐ ಈಗಲೂ ನಿರ್ವಹಣೆ ಮಾಡ್ತಿರೋಂಥ ಗುಡಿಗಳಲ್ಲಿ ಇದು ಕೂಡ ಒಂದು. ಹಾಗೂ ಈ ಗುಡಿ ಬಂದು ಒಂದು ವಾಸ್ತುವಿನ ಒಂದು ವಿಷಯದಲ್ಲಿ ನೋಡೋದಾದ್ರೆ ಒಂದು ಅತಿ ಉತ್ಕೃಷ್ಟವಾದ ಗುಡಿ. ಇದ್ರ ಬಗ್ಗೆ ಕೂಡ ಸಮಗ್ರವಾದ ಮಾಹಿತಿಯನ್ನ ನಮ್ಮ ಅದಾ ಕಟ್ಟಿಮನಿ ಸರ್ ಅವರು ತಿಳಿಸ್ಕೊಡ್ತಾರೆ. ಸರ್
ನಮಸ್ಕಾರ ವೀಕ್ಷಕರೇ, ಈ ಲಕ್ಕುಂಡಿಯ ಇತಿಹಾಸ ಪ್ರಸಿದ್ಧ ಕಾಶಿ ವಿಶ್ವೇಶ್ವರ ಹಾಗೂ ಸೂರ್ಯ ದೇವಾಲಯ, ಎದುರಿಗೆ ಇರ್ತಕ್ಕಂಥ ಎದುರಿಗೆ ಇರ್ತಕ್ಕಂಥ ನಾನೇಶ್ವರ ದೇವಾಲಯ, ಇಲ್ಲೇ ಲಕ್ಕುಂಡಿ ಉತ್ಸವ ಮಾಡ್ತಾರೆ ಪ್ರತಿ ವರ್ಷ. ಈ ಲಕ್ಕುಂಡಿ ಉತ್ಸವ ಮಾಡುವಂಥ ಈ ಜಾಗೆಯ ಎದುರುಗಡೆ ಬ್ಯಾಕ್ಗ್ರೌಂಡ್ ಆಗಿರುವಂಥ ಈ ಕಾಶಿ ವಿಶ್ವೇಶ್ವರ ದೇವಾಲಯದ ಪ್ರಮುಖ ಪ್ರವೇಶ ದ್ವಾರ ಮಂಟಪ ಇಲ್ಲಿದೆ. ಈ ಸುಂದರವಾದಂಥ ಬಾಗಿಲುವಾಡದ ಮೇಲೆ ಏಕಾದಶ ರುದ್ರ ವಿಗ್ರಹಗಳಂತ ತಾವು ನೋಡ್ತೀರಿ. ಇದರ ಮುಂದೆ ಸುಂದರವಾದಂಥ ಒಂದು ಮುಖಮಂಟಪ ಇದ್ದದ್ದು ಹಾಳಾಗೋಗಿದೆ, ಅದನ್ನು ಪುನರ್ ನಿರ್ಮಾಣ ಮಾಡೋಕ್ಕಾಗಿಲ್ಲ. ಈ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಕಾಶಿ ವಿಶ್ವೇಶ್ವರ ದೇವಾಲಯ ನೂರು ವರ್ಷದಿಂದ ಇದು ಮನೆಯಾಗಿ ಉಪಯೋಗ ಮಾಡ್ತಾ ಇದ್ರು. ಇಲ್ಲೇ ದನ ಕರ ಆಡುಗಳನ್ನು ಕಟ್ತಾ ಇದ್ರು. ಈ ವಾಸದ ಮನೆಗಳನ್ನು ತೆರವುಗೊಳಿಸಿ ಲೋಕೋಪಯೋಗಿ ಪಿ ಡಬ್ಲ್ಯೂ ಡಿಯಿಂದ ರಿಪೇರಿ ಮಾಡಿದ್ದು ನಮಗೆ ತಿಳಿದು ಬರ್ತದೆ. ಮುಂದೆ ಕಾಲಕ್ರಮೇಣ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯಿಂದ ಇಲ್ಲಿ ದೇವಾಲಯಗಳನ್ನು ರಕ್ಷಣಾ ಮಾಡಲಿಕ್ಕೆ ಸ್ಮಾರಕ ಸಂರಕ್ಷಕರನ್ನ ನೇಮಿಸಿದ್ದು ಗೊತ್ತಾಗುತ್ತೆ. ಒಟ್ಟಾರೆ ಈ ದೇವಾಲಯಗಳು ಮೊದಲ ನೂರಾರು ದೇವಾಲಯಗಳು ಯಾವ ರೀತಿ ಹಾಳಾದವು ಅನ್ನೋದಕ್ಕೆ ಅನೇಕ ದೇವಾಲಯಗಳು ಮನೆಗಳಾಗಿ ಯಾವ ರೀತಿ badami ಪಟ್ಟದಕಲ್ಲ ಐಹೊಳೆಯೊಳಗ ಮನೆ ಮಾಡಿಕೊಂಡಿದ್ರು, ಅದೇ ರೀತಿ ಲಕ್ಕುಂಡಿಯಲ್ಲಿ ಸಹ ಅನೇಕ ದೇವಾಲಯಗಳು ಮನೆಗಳಾಗಿದ್ವು. ಅವುಗಳನ್ನೆಲ್ಲ ತೆರವುಗೊಳಿಸಿ ಇಲ್ಲಿ ಈ ಸುಂದರವಾದಂಥ ಸ್ಮಾರಕ ದೇವಾಲಯಗಳ ರಕ್ಷಣೆ ಜೊತೆಗೆ ಇಲ್ಲಿ ಒಂದು ಗಾರ್ಡನ್ ಅಂದರೆ ಸುಂದರವಾದಂಥ ಒಂದು ಕೈತೋಟವನ್ನು ನೋಡ್ತೀರಿ. ಇಲ್ಲಿ ನೋಡಲೇಬೇಕಾದಂಥ ಇನ್ನೊಂದು ಸಂಗತಿ ಅಂದರೆ ಕಥಾ ನಿರೂಪಕ ಶೈಲಿಯೊಳಗೆ ಇಲ್ಲಿ ರಾವಣ ಐದು ತಲೆ ಅಂತ ತೋರಿಸಿದ್ರೆ ಇಲ್ಲಿ ಬಂಗಾರ ಜಿಂಕೆ ಅಟ್ಟಿಸಿಕೊಳ್ಳುವಂಥ ದೃಶ್ಯ ಕಥಾ ನಿರೂಪಕ ಶೈಲಿಯಲ್ಲಿದೆ. ಇಲ್ಲಿರ್ತಕ್ಕಂಥ ಅಶೋಕನ ಇಲ್ಲಿ ಬಂಗಾರ ಜಿಂಕೆ ಅಟ್ಟಿಸಿಕೊಂಡು ಹೋಗುವಂಥ ಮರೀಚ ಮಾರೀಚನನ್ನು ನೋಡ್ತೀರಿ. ಈ ಅಶೋಕಂದೊಳಗೆ ಸೀತೆ ಗಿಡ ಬುಡಕ್ ಕುಂತಿದ್ದಾಳೆ. ಈ ಸೀತೆಗೆ ಹನುಮಂತ ಬಂದು ರಾಮನ ಮುದುಕೆ ಉಂಗುರ ಕೊಡ್ತಾ ಇದ್ದಾನೆ. ಈ ಹನುಮಂತ ಅನ್ನೋದಕ್ಕೆ ಇಲ್ಲೆಲ್ಲ ಮುಖಗಳನ್ನ ಇಲ್ಲಿ ಹುಡುಗರು ಆಗಿನ ಕಾಲದೊಳಗೆ ನೂರಾರು ವರ್ಷದ ಹಿಂದೆ ಒಡೆದು ಹಾಕ್ಬಿಟ್ಟಿದ್ದಾರೆ. ಆದರೂ ಇಲ್ಲಿ ಹನುಮಂತ ಅನ್ನೋದಕ್ಕೆ ಇಲ್ಲಿ ಅವನು ಬಾಲ ಇದೆ. ಇಲ್ಲಿ ಶ್ರೀ ಲಂಕಾ ಲಂಕಾ ಸೇತು ಬಂದ ಅಂತ ಏನು ಹೇಳ್ತೀವಿ, ಅಂದ್ರೆ ಹನುಮಂತ ನಳ ಮತ್ತು ನೀಳರನ್ನು ಕರ್ಕೊಂಡು ಸಮುದ್ರಕ್ಕೆ ಬ್ರಿಡ್ಜ್ ಕಟ್ಟಿ ಇಲ್ಲಿ ಹನುಮಂತ ಮಾರ್ಗದರ್ಶನ ಮಾಡ್ತಾ ಇದ್ದಾನೆ. ಇಲ್ಲಿ ಎರಡು ಮೀನ, ಒಂದು ಅಳಿಲು, ಆಮೆ ಸುಧಾ ಆ ಸಮುದ್ರಕ್ಕೆ ಸೇತುವೆ ಕಟ್ಟಲಿಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಇಲ್ಲಿ ರಾಮ ಸೀತಾ ಇದ್ದಾರೆ. ಸಂಜೀವಿನಿ ಕಡ್ಡಿ ತೊಗೊಂಬರ್ಲಿಕ್ಕೆ ಹೇಳಿದ್ರೆ ಹನುಮಂತ ಎರಡು ಬೆಟ್ಟವನ್ನೇ ಹೊತ್ಕೊಂಡ್ ಬರ್ತಾ ಇದ್ದಾನೆ. ಈ ರೀತಿ ಇಲ್ಲಿ ಲಕ್ಕುಂಡಿಯ ಕಾಶಿ ವಿಶ್ವೇಶ್ವರ ದೇವಾಲಯದೊಳಗ ವಾಮನ ಅವತಾರ, ಭೂವರ ಅವತಾರ, ನರಸಿಂಹ ಅವತಾರ ಇದೆ. ಇಲ್ಲಿ ಅನೇಕ ಶೈವ ದೇವಾಲಯದ ಪ್ರಾಕಾರಗಳಲ್ಲಿ ಸಪ್ತ ಶೈವ ಅಂತ ಏನು ಹೇಳ್ತೀವಿ. ಇದು ಒಬ್ಬ ಹೆಣ್ಣು ಮಗಳು ಲಿಂಗ ಪೂಜೆಯನ್ನು ಮಾಡ್ತಾ ಇದ್ದಾಳೆ. ಅವಳು ಯಾವ ರೀತಿ ಸರ್ಪಾಸನದ ಮೇಲೆ ನಗ್ನತಾವಸ್ಥೆಯಲ್ಲಿ ಲಿಂಗ ಪೂಜೆ ಮಾಡ್ತಾ ಇದ್ದಾಳ ಅನ್ನುವಂಥದ್ದು ಇಲ್ಲಿ ತಾವು ಗಮನಿಸ್ಬೋದು. ಅದೇ ರೀತಿ ಇಲ್ಲಿ ತ್ರೈಪುರುಷ ಬ್ರಹ್ಮ ವಿಷ್ಣು ಮಹೇಶ್ವರ ಇದೆ, ಇಲ್ಲಿ ಶಿವ ಇದೆ. ಅದೇ ರೀತಿ ಇಲ್ಲಿ ಭೂವರ ಅವತಾರ ಇದೆ. ಆನೆಯ ಜೊತೆ ಇಲ್ಲಿರ್ತಕ್ಕಂಥ ಏನೋ ಒಂದು ದೃಶ್ಯ ತಾವು ನೋಡ್ತೀರಿ. ಮೇಲಿನವರು ಮೂರು ಬಾಣ ಬಿಟ್ಟಿದ್ದಾರೆ. ಇಲ್ಲಿ ಅರ್ಜುನ ಅವನನ್ನ ಸಂರಕ್ಷಣೆ ಮಾಡ್ತಾ ಇದ್ದಾನೆ. ಇವನು ಆನೆಗಳನ್ನ ಒಂದೇ ಕೈಯಲ್ಲಿ ತಿರುಗಿ ಹೋಗಿದ್ರೆ ಆನೆಗಳು ಆಕಾಶದ ಮೋಡಗಳ ಮೇಲೆ ಹೋಗ್ಬಿಡ್ತಿದ್ದಾವು. ಇಂಥ ಆನೆಗಳನ್ನ ಅವನು ಎದುರು ಹಾಕೊಂಡು ಮೂರು ಬಾಣ ಅವನಿಗೆ ತಗುಲಿದ್ರು ಆನೆ ಸೊಂಡೆಯನ್ನು ಗಟ್ಟಿ ಹಿಡ್ಕೊಂಡಿದ್ದಾನೆ. ಜೊತೆಗೆ ತನ್ನ ಒಂದು ಕಾಲನ್ನ ಅದಕ್ಕೆ ಜಿಟಿಗಾಲ್ ಕೊಟ್ಟಿದ್ದಾನೆ ಅಂತ ಹೇಳ್ತೀವಿ. ಒಟ್ಟಾರೆ ಈ ದೃಶ್ಯ ಇಡೀ ಲಕ್ಕುಂಡಿಯ ಕಾಶಿ ವಿಶ್ವೇಶ್ವರದಲ್ಲಿ ಏನು ಒಂದು ಕೆತ್ತನೆ ಇದೆ, ತಾವು ನೋಡಲೇಬೇಕಾದಂಥ ದೃಶ್ಯ ಅಂತ ಹೇಳ್ತಾ, ಇಲ್ಲಿ ಅಷ್ಟ ದಿಕ್ಪಾಲಕರ ಜೊತೆಗೆ ನರಸಿಂಹ ಅವತಾರ ಇದೆ, ಅಲ್ಲಿ ಭೈರವನ ಮೂರ್ತಿ ಇದೆ, ಇಲ್ಲಿ ಕೈಲಾಸಪುರವನ್ನು ಎತ್ತಿರುವಂಥ ರಾವಣ ಇದ್ದಾನೆ. ಇಲ್ಲಿ ರಾವಣ ಇಂದ್ರನ ಐರಾವತದೊಂದಿಗೆ ಸೆಣಸ್ತಾ ಇದ್ದಾನೆ. ಅದೇ ರೀತಿ ಇಲ್ಲಿ ಮುಂದೆ ಬಂದಾಗ ಭೈರವ ಭೈರವಿ ಅಂತ ಹೇಳ್ತೀವಲ್ಲ, ಅಂತ ಕೆತ್ತನೆಗಳಂತ ತಾವು ನೋಡ್ತೀರಿ. ಇಲ್ಲಿ ಅಷ್ಟ ದಿಕ್ಪಾಲಕರ ಜೊತೆಗೆ ಈ ಭೈರವನ ಶಿಲ್ಪದ ಕೆಳಗಡೆ ವರಾಹಿ ಇದೆ. ಇಲ್ಲಿ ಗಜ ಚರ್ಮಾಂಬರ ದಾರ ಶಿವ ಅಂತ ಹೇಳಿ ಈ ಆನೆಯ ಏನು ಗಜಾಸುರ ಅನ್ನುವಂಥ ರಾಕ್ಷಸ ಆನೆ ರೂಪದಲ್ಲಿ ಬಂದ್ರೆ ಅವನ ಹೊಟ್ಟೆಯಲ್ಲಿ ಶಿವ ಹೋಗಿ ಆನೆ ಚರ್ಮವನ್ನು ಬಗೆದು ಕಂಬಳಿಗತೆ ಅದನ್ನು ಹೊದ್ಕೊಂಡು ಆ ಗಜಾಸುರನನ್ನು ಕೆಳಗ ಕಾಲಲ್ಲಿ ಹಾಕಿ ತುಳಿತಾ ಇದ್ದಾನ. ಈ ಕಡೆ ಆನೆ ಸೊಂಡ್ಲಿದೆ, ಆ ಕಡೆ ಆನೆ ಬಾಲ ಇದೆ. ಇವನ ಸಂಹಾರ ಆದ್ಮೇಲೆ ಗಣಪತಿ ನೃತ್ಯ ಭಂಗಿಯಲ್ಲಿದ್ದಾನೆ. ಇಲ್ಲಿ ಷಣ್ಮುಖ ಅಥವಾ ಕುಮಾರಸ್ವಾಮಿ ಅಥವಾ ಮುರುಗನ್ ಈ ರೀತಿ ಇತ್ಯಾದಿ ಹೆಸರುಗಳಿರುವಂಥ ಸ್ಕಂದ ಇವನು ಮದ್ದಳೆ ಬಾರಿಸ್ತಾ ಇದ್ದಾನೆ. ಈ ಕಡೆ ಅವನ ವಾಹನ ನವಿಲಿದೆ. ಒಟ್ಟಾರೆ ಇಲ್ಲಿ ಅಂತ ದೃಶ್ಯ ಇಂಥವು ಎರಡು ಮೂರು ಕಡೆ ಇಂಥ ಕೆತ್ತನೆ ಇದೆ, ಗದಗ್ನಲ್ಲಿ ಇದೆ. ಅದೇ ರೀತಿ ಇಲ್ಲಿ ಚಾಮುಂಡಿ ದುರ್ಗಾದೇವಿ ರುಂಡಮಾಲಾಧಾರಿಯೊಂದಿಗೆ ಭೂತಗಣ ವೇತಾಳಗಣದೊಂದಿಗೆ ಇದ್ದಾಳೆ. ಅಲ್ಲಿ ಸರಸ್ವತಿ ನೃತ್ಯ ಭಂಗಿಯೊಳಗಿದ್ದಾಳೆ.
ಇಲ್ಲಿ ವಿಸುಬ್ಬ, ಇಲ್ಲಿ ಇನ್ನೊಬ್ಬ ಶಿಲ್ಪಿಯ ಹೆಸರು ತಾವು ನೋಡ್ಬೋದು. ಒಟ್ಟಾರೆ ಇಲ್ಲಿ ಶಿಲ್ಪಿಗಳು ಏನು ಈ ದೇವಾಲಯ ಹನ್ನೊಂದನೇ ಶತಮಾನ ನಂತರ ಹನ್ನೊಂದು ನೂರ ಐವತ್ತೆರಡು ತೊಂಬತ್ತೆರಡರಲ್ಲಿ ಮತ್ತೆ ಪುನರ್ ನಿರ್ಮಾಣ ಆಯ್ತು ಅನ್ನೋದಕ್ಕೆ ಇಲ್ಲಿ ಆನೆ ಸಾಲಿನೊಂದಿಗೆ ಕಮಲ ಬೋಧಿಯ ಮೇಲೆ ಅಧಿಷ್ಠಾನದ ಮೇಲೆ ಮತ್ತೆ ಅಧಿಷ್ಠಾನದೊಂದಿಗೆ ಮತ್ತೆ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನದೊಳಗೆ ಏನು ವಧೆ ಅಂತ ಹೇಳ್ತೀವಿ, ವಾಲಿ ಸುಗ್ರೀವ ಅಂತ ಹೇಳ್ತೀವಿ. ಇಲ್ಲಿ ಹನುಮಂತನ ಜೊತೆಗೆ ವಾಲಿ ಸುಗ್ರೀವ ವಾಲಿಯ ವಧೆಯನ್ನ ತಾವು ನೋಡ್ತೀರಿ. ಅದೇ ರೀತಿ ಇಲ್ಲಿ ಗಣಪತಿ ಇದ್ದಾನೆ, ಮೇಲೆಲ್ಲ ಶಿವನ ಈ ದೇವಾಲಯದೊಳಗ ವಿಷ್ಣು ಇದ್ದಾನೆ, ಆ ಕಡೆ ಲಕ್ಷ್ಮೀ ಇದ್ದಾಳ ಅಂತ ಹೇಳ್ತಾ ಮೇಲೆಲ್ಲ ನೀರು ಬರ್ಲಿಕ್ಕೆ ಏನು ಕೊಳವೆ ಅಂದ್ರೆ ಪೈಪ್ಲೈನ್ ಇದೆ, ಕಲ್ಲಿನೊಳಗೆ ಮಾಡಿದ್ದಾರೆ. ಇದ್ರ ಕುಂಬಿ ಅಂತೀವಿ, ಇದಕ್ಕೆ ಅಧಿಷ್ಠಾನ ಭಿತ್ತಿ, ಅದ್ರ ಮೇಲೆ ಕಪೋತ, ಕಪೋತದೊಳಗೆ ನೀರು ಬರ್ಲಿಕ್ಕೆ ಮಾಡಿದ್ದಾರೆ. ಇದ್ರ ಮೇಲ್ಗಡೆ ಆನೆ, ಅಲ್ಲೊಂದು ಏನು ಕಲಾತ್ಮಕ ಕೀರ್ತಿ ಮುಖ ಇರ್ತದ ಅಂತ ಭಾಗದಲ್ಲಿ ಆನೆ ಕೆತ್ತನೆ ಇದೆ. ಆ ಕಡೆ ಈ ಕಡೆ ವಿಷ್ಣು ಮತ್ತು ಲಕ್ಷ್ಮೀ ಮೂರ್ತಿ ಇದೆ. ಇಲ್ಲಿ ಹಂಸ ತೋರಣದಲ್ಲಿ ಒಂದೇ ಪಕ್ಷಿ ಎರಡು ಮುಖ ಗಂಡ ಬೀರುಂಡ ಪಕ್ಷಿ ಇದೆ ಅಂತ ಹೇಳ್ತಾ ಒಟ್ಟಾರೆ ಲಕ್ಕುಂಡಿಯ ಕಾಶಿ ವಿಶ್ವೇಶ್ವರ ದೇವಾಲಯದೊಂದಿಗೆ ಅಲ್ಲಿರ್ತಕ್ಕಂಥ ಲಕ್ಕುಂಡಿಯ ಉತ್ಕ ಉತ್ಸವದಲ್ಲಿ ಏನು ನಾನೇಶ್ವರ ಗುಡಿ ಅಂತ ಕರಿತೀವಿ, ಅದು ಪೂರ್ಣ ಪ್ರಮಾಣದ ಗೋಪುರ ಕಳಸದೊಂದಿಗಿದೆ. ಅದ್ರ ಮುಂದಿರುವಂಥ ಮಂಟಪದಲ್ಲಿರುವಂಥ ಕಂಬಗಳು ಅನೇಕ ಕಲಾತ್ಮಕ ಕೆತ್ತನೆಯನ್ನು ಹೊಂದಿದೆ. ಈ ಲಕ್ಕುಂಡಿ ಉತ್ಸವ ಮಾಡುವಂಥ ವೇದಿಕೆ ದಾನ ಚಿಂತಾಮಣಿ ಅತ್ಯಮೊಬ್ಬ ವೇದಿಕೆ ಅಂತ ಏನು ಕರಿತೀವಿ ಅದು ಇಲ್ಲೇ ಇದೆ. ಇಂಥ ದೊಡ್ಡ ಬೃಹತ್ ಪ್ರಮಾಣದ ಈ ಜಾಗೆಯೊಳಗೆ ಮೂರು ದಿವಸ ಲಕ್ಕುಂಡಿ ಉತ್ಸವ ಮಾಡ್ತಾರೆ. ಅದರ ಜೊತೆಗೆ ಇದರ ಎದುರುಗಡೆ ಇರ್ತಕ್ಕಂಥ ಸೂರ್ಯ ದೇವಾಲಯ, ಈ ಸೂರ್ಯ ದೇವಾಲಯವನ್ನು ತಾವು ನೋಡಿದ್ರೆ ಗೊತ್ತಾಗತ್ತೆ. ಈ ದೇವಾಲಯದ ಮುಂದೆ ಇರ್ತಕ್ಕಂಥ ಈ ದೇವಾಲಯದೊಳಗೆ ಸೂರ್ಯನ ಮೂರ್ತಿ ಇತ್ತು, ಇವತ್ತಿಲ್ಲ. ಆ ಮೂರ್ತಿ ವಸ್ತು ಸಂಗ್ರಹಾಲಯದಲ್ಲಿದೆ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.